ಈಗ ನಾವು ಹುಬ್ಬಳ್ಳಿ ಮಧ್ಯಭಾಗದಲ್ಲಿ ಸ್ಟೇಷನ್ ರೋಡ್ನಲ್ಲಿರುವಂತಹ ಕೋಆಪರೇಟಿವ್ ಹಾಸ್ಪಿಟಲ್ ಅಂತೇನದಲ್ಲ, ಅಲ್ಲಿ ಬಂದಿದ್ದೇವೆ. ಈ ಹಾಸ್ಪಿಟಲ್ ಕಟ್ಟಲಿಕ್ಕೆ ಸಿದ್ಧಾರೂಢರ ಶಿಷ್ಯರಾದಂತಹ ಬೆಳಗಾವಲವರು, ಶಿರೂರು ಮನೆತನದವರು, ಆಗಿನ ಭಕ್ತರು ಕೂಡ ಇದೊಂದು ಟ್ರಸ್ಟ್ ಮಾಡಿ ಸಾರ್ವಜನಿಕವಾಗಿ ಹಾಸ್ಪಿಟಲ್ ಕಟ್ಟಬೇಕು ಅಂತೇಳಿ ಇದು ಮಾಡಿದ್ರು. ಇದರ ಬುನಾದಿಯನ್ನು, ಈ ಹಾಸ್ಪಿಟಲ್ ಕಟ್ಟಡದ ಬುನಾದಿಯನ್ನು ಸಿದ್ಧಾರೂಢ ಸ್ವಾಮಿಗಳ ಹಸ್ತದಿಂದ 1923ನೇ ಇಸ್ವಿಯಲ್ಲಿ ಸ್ಥಾಪನಾ ಮಾಡಿಸಿದ್ರು. ಸಿದ್ಧಾರೂಢರಿಂದಲೇ ಈ ಹಾಸ್ಪಿಟಲ್ನ ಬುನಾದಿಯನ್ನು ಶಂಕುಸ್ಥಾಪನೆಯನ್ನು ಮಾಡಿಸಿದ್ರು. ಈಗಾದರೂ ಕೂಡ ಹಾಸ್ಪಿಟಲ್ ಈಗ 101ನೇ ವರ್ಷ ದಾಟಿದರೂ ಕೂಡ ಸುಸಜ್ಜಿತವಾದ ಆಡಳಿತ ಮಂಡಳಿಯಿಂದ ನಡೆಯಲ್ಪಟ್ಟಿದೆ. ಈಗಿರುವಂತಹ ಈ ಮಹಾದ್ವಾರದ ಬಾಗಿಲದಲ್ಲಿ ಸಿದ್ಧಾರೂಢರ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಇದಕ್ಕೂ ಪೂರ್ವದಲ್ಲಿ ಒಂದು ಸಣ್ಣ ಮೂರ್ತಿ ಇತ್ತು. ಈಗ ನಮ್ಮಲ್ಲಿ ನಾಯಕನ್ನವರು ತಮ್ಮ ಭಕ್ತಿಯ ದ್ಯೋತಕವಾಗಿ ಸಿದ್ಧಾರೂಢರ ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇಂದು ನಾವು ಹುಬ್ಬಳ್ಳಿಯಲ್ಲಿರುವಂತಹ ಕೋಆಪರೇಟಿವ್ ಹಾಸ್ಪಿಟಲ್ ಅಂಥೇಳಿ, ಅದು ಈಗ KLA ಕೂಡ ಅದನ್ನು ತಗೊಂಡು ವ್ಯವಸ್ಥೆ ಮಾಡ್ತಿದ್ದಾರೆ. ಇದಕ್ಕೆ ಕೋಆಪರೇಟಿವ್ ಹಾಸ್ಪಿಟಲ್ ಅಂಥೇಳಿ ಮೊದಲಿಂದ ಹೆಸರು. ಈ ಹಾಸ್ಪಿಟಲ್ನ ಕಟ್ಟಬೇಕಾದ್ರೆ ಸಿದ್ಧಾರೂಢರು ಈ ಹಾಸ್ಪಿಟಲ್ನ ಬುನಾದಿಗೆ ಶಂಕುಸ್ಥಾಪನೆ ಮಾಡಿದರು. ಅಂದರೆ 1923ನೇ ಇಸ್ವಿಯಲ್ಲಿ. ಇನ್ನು ಈ ಹಾಸ್ಪಿಟಲ್ ಕಟ್ಟಿದವರು ಸಿದ್ಧಾರೂಢರ ಶಿಷ್ಯರೇ ಬೆಳಗಾವಲ ಅಂಥೇಳಿ, ಅವರು ಪಾರ್ಸಿ ಜನ. ಆಮೇಲೆ ಶಿರೂರು ಮನೆತನ, ಅವರು ಕೂಡ ಸಿದ್ಧಾರೂಢರ ಶಿಷ್ಯರೇ. ಇವರೆಲ್ಲರೂ ಕೂಡಿ ಒಂದು ಬಡಜನರಿಗಾಗಿ ಹಾಸ್ಪಿಟಲನ್ನು ಕಟ್ಟಿದರು. ಅಂದರೆ ಸಿದ್ಧಾರೂಢರಿಂದಲೇ ಅದನ್ನು ಶಂಕುಸ್ಥಾಪನೆ ಮಾಡಿದರು. ನಂತರ ಒಂದು ವರ್ಷದಲ್ಲಿ 24ನೇ ಇಸ್ವಿಯೊಳಗೆ ಇದರ ಉದ್ಘಾಟನೆ ಆಯಿತು. ಇನ್ನು ಈ ಹಾಸ್ಪಿಟಲ್ನಲ್ಲಿ ದಿನಾಂಕ 8/5/1962ನೇ ಇಸ್ವಿಯೊಳಗೆ ಗುರುನಾಥಾರೂಢರಿಗೆ ಅನಾರೋಗ್ಯ ನಿಮಿತ್ತವಾಗಿ ಈ ಹಾಸ್ಪಿಟಲ್ನಲ್ಲಿರುವಂತಹ ಈ ಮೇಲ್ಭಾಗದ ಸ್ಪೆಷಲ್ ವಾರ್ಡಿನಲ್ಲಿ, ಈ ನಾನು ನಿಂತಿರುವಂತಹ ಸ್ಥಳ ಏನದಲ್ಲ, ಇದು ಸ್ಪೆಷಲ್ ವಾರ್ಡ್ ಆಗಿತ್ತು. ಇಲ್ಲೇ ಅವರನ್ನು ಅಡ್ಮಿಟ್ ಮಾಡಿದ್ರು. ಈಗ ಗ್ಲಾಸ್ ಏನದಲ್ಲ, ಇದರ ಪಕ್ಕದಲ್ಲೇ ಒಂದು ಪಲ್ಲಂಗನ ಹಾಕಿದ್ರು. ಉಳಿದ ಸೇವಕರು ಕೂಡಿ ಇಲ್ಲಿ ವ್ಯವಸ್ಥೆಗೆ ನಿಲ್ತಿದ್ರು. ಅಂದರೆ ದಿನಾಂಕ 13/5/1962ನೇ ಇಸ್ವಿ ರವಿವಾರ ಮುಂಜಾನೆ 10 ಗಂಟೆಗೆ ಅವರ ಪ್ರಾಣಪಕ್ಷಿ ಅಂತ ನಾವು ಹೇಳ್ತೇವಲ್ಲ, ಅದು ಹಾರಿ ಹೋಯಿತು ಅಂತ ಹೇಳುವಂತಾದರೆ ಇದೇ ಸ್ಥಳದಲ್ಲಿ ಅವರು ದೇಹಾವಸಾನವಾದ, ಅಂದರೆ ಬ್ರಹ್ಮಲೀನರಾದ. ನಂತರ ಈಗ ಹಾಸ್ಪಿಟಲ್ನವರು ಇದನ್ನು ಉತ್ತಮ ಸ್ಥಿತಿಯಲ್ಲಿ ಇಟ್ಟರೂ ಕೂಡ ಇದೇ ಸ್ಪೆಷಲ್ ವಾರ್ಡ್ನಲ್ಲಿ ಬೇರೆ ಬೇರೆ ವಿಭಾಗವನ್ನು, ಕಣ್ಣಿನ ವಿಭಾಗವನ್ನು ಇಲ್ಲಿ ರಚನೆ ಮಾಡಿಕೊಂಡಿದ್ದಾರೆ. ಅದರಿಂದ 1923ನೇ ಇಸ್ವಿಯೊಳಗೆ ಈ ಕೋಆಪರೇಟಿವ್ ಹಾಸ್ಪಿಟಲ್ ಶಂಕುಸ್ಥಾಪನೆ ಆಯಿತು. ಇದೇ ಹಾಸ್ಪಿಟಲ್ನ ಸ್ಪೆಷಲ್ ವಾರ್ಡ್ ಈಗ ನಾನು ನಿಂತಹ ಸ್ಥಳದಲ್ಲಿ ಗುರುನಾಥಾರೂಢರನ್ನು ಅನಾರೋಗ್ಯ ನಿಮಿತ್ತವಾಗಿ 5 ದಿವಸಗಳ ಪರ್ಯಂತರ ಇಲ್ಲಿ ಟ್ರೀಟ್ಮೆಂಟ್ ಅಂತ ನಾವೇನು ಹೇಳ್ತೇವಲ್ಲ, ಅಂದರೆ ಆರೋಗ್ಯ ತಪಾಸಣೆ ಮತ್ತು ಇಲ್ಲಿ ಅವರನ್ನು ಅಡ್ಮಿಟ್ ಮಾಡಲಾಯಿತು. ಆದರೆ ಅವರ ಪ್ರಾಣ ಪಕ್ಷಿಯೂ ಕೂಡ ಇದೇ ಸ್ಥಳದಲ್ಲಿ ಹಾರಿ ಹೋಯಿತು. ಇದು ಒಂದು ದುರಾದೃಷ್ಟವೆನ್ನಬೇಕು. ಸಿದ್ಧಾರೂಢರು ಯಾವ ಸ್ಥಳದಲ್ಲಿ ಯಾವ ಹಾಸ್ಪಿಟ್ಲಿಗೆ ಶಂಕುಸ್ಥಾಪನೆ ಮಾಡಿದರು, ಅವರ ಶಿಷ್ಯರಾದಂತಹ ಗುರುನಾಥಾರೂಢರ ಪ್ರಾಣಪಕ್ಷಿ ಆಗಿದ್ದು ಇದೇ ಸ್ಥಳದಲ್ಲಿ. ಅಂದರೆ ಗುರು ಶಿಷ್ಯರು ಒಬ್ಬರು ಇದನ್ನು ಸ್ಥಾಪನೆ ಮಾಡಿದರೆ ಅವರ ಶಿಷ್ಯರಾದಂತಹ ಗುರುನಾಥಾರೂಢರ ಪ್ರಾಣ ಪಕ್ಷಿ ಇಲ್ಲೇ ಹಾರಿ ಹೋಯಿತು.
ನನ್ನ ಹೆಸರು ಪರಶುರಾಮ್ ಅಂತಂದ್ರೆ, ನಾ 1967ನಾಗ ಇಲ್ಲೇ ಇದೇ ಹಾಸ್ಪಿಟಲ್ನಾಗ ಹುಟ್ಟೀನಿ. ಇಲ್ಲಿ ನಮ್ಮ ತಂದೆಯವ್ರು ಕೆಲಸ ಮಾಡ್ತಿದ್ರೆ, ಲಾಂಡ್ರಿ ಕೆಲಸ ಮಡಿವಾಳ್ರ ಅಂತಂತಂದೆ. ನಮ್ಮ ತಂದೆಯವ್ರು ತೀರ್ಕೊಂಡ್ಮ್ಯಾಗ ನಮ್ಮ ತಾಯಿಯವರು ಕೆಲಸ ಮಾಡಾಕುಂತ್ರಿ ಇಲ್ಲೇ ಲಾಂಡ್ರಿ ಕೆಲಸ. ನಾ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ 86ನಾಗ ಡ್ಯೂಟಿಗೆ ಜಾಯ್ನ್ ಆದೆ, ಆಫೀಸ್ ಅಟೆಂಡರ್ ಅಂತಂತಂದೆ. ಅವಾಗಿನ ಕಾಲಕ್ಕೆ ಕುಂಭಕೋಣಂ ಡಾಕ್ಟ್ರ್, ನೆರಗಲ್ ಡಾಕ್ಟರ್ ಅಂತಂತಂದು ಕಮಿಟಿಯವ್ರು ಇದ್ರೆ, ಅವರು ನನ್ನ ಮುಂದೆ ಯಾವಾಗಾರ ಸಮಯ ಬಂದಾಗ ಅವ್ರವ್ರು ಚರ್ಚೆ ಮಾಡೋದು ಮಾತುಗಳನ್ನ ನಾ ಕೇಳಿದ್ದೆ ವಿಷಯವು. ಸಿದ್ಧಾರೂಢಜ್ಜಾರ ಓಪನಿಂಗ್ ಮಾಡಿದ್ರ, ಸಿದ್ಧಾರೂಢಜ್ಜಾರ gurunathroodha ಅಜ್ಜಾರ ಇಲ್ಲೇ ಅಡ್ಮಿಟ್ ಆಗಿದ್ರ ಅಂತಂದು ಹೇಳ್ತಿದ್ರ. ಎಲ್ಲ ಅಡ್ಮಿಟ್ ಆಗ್ಯಾರ ಅಂತಂತಂದು ಕೇಳಿದಾಗ, ಈಗ ನೀವೇನ ಮೇಲ್ಗಡೆ ರೂಮ್ ನೋಡಿದ್ರಲ್ಲ, ಅದ ರೂಮ್ನ್ಯಾಗ ಅವ್ರ ಅಡ್ಮಿಟ್ ಇದ್ರ. 1963 ನಾನು ಒಂದ್ಸತಿ 62 ನಾನು ಒಂದ್ಸತಿ ರೆಕಾರ್ಡ್ ಹುಡ್ಕೊಳ್ಬೇಕಾದ್ರೆ ರೆಕಾರ್ಡ್ ರೂಮ್ದಾಗ ಅವ್ರ ಕೇಸ್ ಪೇಪರ್ ಸಿಕ್ಕಿತ್ತು ನನಗೆ. ಅದನ್ನ ತೆಗೆದಿಟ್ಟಿದ್ದೆ. ಅದ ಯಾವುದೋ ಒಂದು ಇದ್ರೊಳಗೆ ಹಾಳಾಗ್ಬಿಡ್ತದೆ ಮಳಿ ಬಂದಾಗ. ಅದ ರೆಕಾರ್ಡ್ ಎಲ್ಲಾನು ಒಂದು ಕೆಂಪು ಅರ್ಬಿ ಒಳಗೆ ಸುತ್ತಿಟ್ಟಿದ್ರು gurunathroodha ಅಜ್ಜರ್ದ.
ಅದನ್ನ ಅಲ್ಲಿ ಮ್ಯಾಲಿದ್ದಾಗ ಇವ್ರು ಕುಂಕುಣಂ ಅವ್ರು ಏನ ಆಯ್ಕೆ ಆದ್ರಲ್ರಿ, ಅವಾಗ ಕುಂಕುಣಮ್ರ ಫ್ಯಾಮ್ಲಿ ಅವಾಗಿನ ಕಮಿಟಿಯವ್ರ ಅವರ ಫಸ್ಟ್ ಎಗಲ್ ಕೊಟ್ಟು ಕೆಳಗೆ ತಗೊಂಡ್ ಬಂದ್ರ ಅಂತಂದು ಸಹಿತ ಮಾತಾಡ್ತಿದ್ರ. ನಾವ ಫಸ್ಟ್ ನೋಡಿ ಎಗಲ ಕುಂಕುಣವ್ರ, ಈಗ ಸದ್ಯಕ್ಕೇನು SP ಕುಂಕುಣಮ್ರ ಅದಾರಲ್ಲ ಅವ್ರ ಮಗ ವಸಂತ್ ಕುಂಕುಣಮ್ ಅಂತಂದೆ, ಇಲ್ಲೋ ನಾವ ಫಸ್ಟ್ ಮ್ಯಾಗಿಂದ ಗುರುನಾಥ ಅಜ್ಜರ ತಗೊಂಡ್ ಬಂದಿದ್ದ, ನಾವು DG Kulkarni ಅಂತಂದ, AR Kulkarni ಅಂತಂದ ಅವಾಗಿನ ಕಾಲಕ್ಕೆ ಮೆಂಬರ್ಸ್ ರೀ ಅವ್ರು. ಅವ್ರ ಮ್ಯಾಗಿಂದ ಅಜ್ಜಾರ್ ತಗೊಂಡ್ ಬಂದಾರ ಅನ್ನೋದು ಒಂದು ಮಾಹಿತಿ ಐತಿ. ಇಲ್ಲಿ RB Patil doctor ಇದ್ರಿ, ಅವ್ರದ್ದು ಕ್ವಾರ್ಟರ್ಸ್ ಇಲ್ಲೇ ಇತ್ತು. ನಮ್ಮ ಅಪ್ಪಾರ ಕಾಲದಾಗ ಅವ್ರ ಮನ್ಯಾಗ ನಮ್ಮ ಅಪ್ಪಾರು ಕೆಲಸ ಮಾಡ್ತಿದ್ರು RB Patil doctor ಕಡೆ. ಹಿಂಗಾಗಿ ಇದ್ರ ಬಗ್ಗೆ ನನಗೆ ಇಷ್ಟು ಮಾಹಿತಿ ಐತಿ. ಅದ ರೆಕಾರ್ಡ್ ರೂಮ್ ನಾನು ಕ್ಲೀನ್ ಮಾಡಬೇಕಾದ್ರೆ ಒಂದ್ ರೆಕಾರ್ಡ್ ಮಾತ್ರ ಕೆಂಪು ಅರ್ಬಿ ಒಳಗೆ ಸುತ್ತಿ ಗಂಟಾಕಿತ್ತ. ಇದನ್ನ ಏನಕ್ಕೆ ಕೆಂಪು ಅರ್ಬಿ ಒಳಗೆ ಸುತ್ತಿ ಯಾರಂತಂದು ನಾನು ಅದನ್ನ ಓಪನ್ ಮಾಡಿ ನೋಡಿದಾಗ ಅದ್ರನಾಗ ಗುರುನಾಥರೂಢ ಅಜ್ಜಾರ್ದ ಹಿಸ್ಟ್ರಿ ಬರ್ದಿತ್ತ. gurunathroodha ಅಜ್ಜಾರ ಸಿದ್ಧಾರೂಢ ಮಠ ಹುಬ್ಳಿ ಅಂತಂತಂದ ಬರ್ದಿತ್ತ. ಅವಾಗ ನಾನು ಸ್ವಲ್ಪ ಮಂದಿಗೆ ತೋರ್ಸಿದೆ ಅವಾಗಿನ ಕಾಲಕ್ಕೆ ಕ್ಲಾಕ್ ಬಂದೆ, ಏ gurunathroodha ಅಜ್ಜಾರ್ದು ಕೇಸ್ ಪೇಪರ್ ಇದೆ ತೆಗೆದಿಟ್ಟಿದ್ದೀರ ಅಂತಂದಿದ್ರ, ಅದನ್ನ ತೆಗೆದಿಟ್ಟಿದ್ದೆ ನಾನು. ಅದೊಂದ ಪೇಪರ್ ಕೆಂಪು ಅರ್ಬಿ ಒಳಗೆ ಸುತ್ತಿಟ್ಟಿದ್ರು ಅವ್ರ. ಇವ್ರು ಬೆಲ್ಗಾಮವ್ರ ಹಾಸ್ಪಿಟಲ್ನಾಗ ಒಳಗ್ ಬಂದ್ರೆ ಅವ್ರಿಗೆ ಯಾರಿಗೂ ಬರ್ತಾ ಇರ್ಲಿಲ್ಲ. ದವಾಖಾನಿ ದಾನ ಕೊಟ್ಟಂತವ್ರ ಅವಾಗ ಈ ಹೊಸ ಸ್ಟಾಪ್ ಯಾರೂ ಬರ್ತಾನೆ ನಡ್ಯಾಕಂತಿಲ್ಲ. ಅವ ಗೇಟ್ನಾಗ ವಾಚ್ಮನ್ ನಿಂದ್ರಿಸ್ತಾನ ಅವ್ರಿಗೆ, ಒಳಗೆ ಇಲ್ಲ ಪಿಕ್ಚರ್ ಹೊಂಟಿರಿ ಅಂತಂದ್ರೆ ಗಾಡಿ ಒಳಗೆ ಒಯ್ಯಂಗಿಲ್ಲ ಅಂತಂದೆ. ಅವ್ರ ನಾನ್ ನೋಡಿ ಓಡಿ ಹೋದೆ, ಏ ದವಾಖಾನಿ ಮಾಲಕರು ಅವ್ರ ಅವಸರ ಅಂದಾರ ಅಂತಂದೆ ಒಳಗ್ ಕರ್ಕೊಂಡ್ ಬಂದೆ. ಯಾರಾದ್ರೂ ಒಬ್ರ ಗೊರ್ತಾ ಹಿಡಿತಾರಲ್ಲಪ್ಪ ಅಂತಂದು ಹಿಂದಿ ಒಳಗೆ ಕೇಳಿದ್ರೆ, ಸರ್ ಗೊರ್ತಾ ಹಿಡಿತೀರಿ ಸರ್ ಅಂತಂದೆ. ಶಿರಟ್ಟಿ ಅಂತಂದು ಅವಾಗಿನ ಕಾಲಕ್ಕೆ ಹಿರೇ ಮನುಷ್ಯರ್ರಿ ಅವ್ರ, ಹಾಸ್ಪಿಟ್ಲ್ ಎಡ್ ಅವ್ರ, ಅವ್ರು ಕರ್ಕೊಂಡ್ ಬಂದೆ. ಅವ್ರು ಗೊರ್ತಾ ಹಿಡಿದು ಅವ್ರು ಕುಂದರ್ಸಿ ಚಾಗಿ ಕೊಟ್ಟೆ, ಅವ್ರ ಗಾಡಿ ಇಲ್ಲೇ ಕಾರ್ ಇಲ್ಲೇ ಪಾರ್ಕಿಂಗ್ ಮಾಡಿ ಪಿಕ್ಚರ್ಗೆ ಹೋದ್ರು. ದವಾಖಾನಿ ಮಾಲಕರಿಗೆ ಗೊರ್ತಾ ಹಿಡಿಲಾರ್ದಂತ ಟೈಮ್ ಇತ್ತು. ಈಗೆಲ್ಲರೂ ಅವ್ರ ಬಗ್ಗೆ ಜಗ್ಗೆ ನಮ್ಮ ಈಗಿನ ಕಮಿಟಿ ಏನೈತಲ್ಲ ಅವ್ರಿಗೆ ನಡ್ಕೊಂಡ್ ಸತಿ ಏನೋ ಬಂದಿದ್ರು ಕಾಣಿಸ್ತಿದ್ರಿ, ಭಾರಿ ಗೌರವದಿಂದ ಇದು ಮಾಡಿದ್ರು. ಅಂದ್ರೆ ಹಳೆ ಸ್ಟಾಫ್ ಹಳೆ ಮೆಂಬರ್ಸ್ ಎಲ್ಲ ಹೋದ್ಮ್ಯಾಗ ಯಾರು ಬರ್ತಾರೆ ನಿಮ್ಗೆ? ಏನೋ ನಂದು ಪುಣ್ಯ ಅದ, ಅವಾಗ್ಲಿಂದ ನಾ ಸ್ವಲ್ಪ ಗೊರ್ತಾ ಹಿಡಿತೀನಿ ಎಲ್ಲರಿಗೂ. ಈಗೂ ಹೊಸ ಮೆಂಬರ್ಸ್ ಬಂದ್ರೆ ಹಳೆ ಮೆಂಬರ್ಸ್ ಬಂದ್ರ ಅಂತಂದ್ರೆ ಗೊರ್ತಾ ಹಿಡಿದ್ ನನಗ ಒಬ್ಬಂಗ ಅವ್ರು. ಸರ್ವಿಸ್ ಮತ್ತೆ 40 ವರ್ಷ ಆತ್ರಿ ನಂದು, ಮತ್ತೆ ಇಲ್ಲೇ ಹುಟ್ಟಿ ಬೆಳೆದವ ನಾನು. ದವಾಖಾನೆ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ. ಈ ಸಿದ್ಧಾರೂಢ ಮೂರ್ತಿ ಏನೈತಲ್ರಿ, ಈಗ ನೀವು ಆಗಲೇ ಗುರುನಾಥರೂಢ ಅಜ್ಜಾರ್ದ ರೂಮ್ ಏನ್ ನೋಡಿದ್ರಲ್ಲ ಆ ಜಾಗದಾಗ ಇತ್ತಿದ. ಆ ರೂಮಿನ ಪಾಟುಣಿಕೆ ದಾಟಿದ್ಕೊಳ್ಳೆ ಅದು 18 ಮೆಟ್ಲ ಅದಾವ್ರಿ. 18 ಮೆಟ್ಲದ ಮೇಲೆ ಮೇಲ್ಗಡೆ ಸ್ಥಾಪನೆ ಮಾಡಿದ್ರಿ ಇದು. ಮುಂದೆ ಕಾಲಕ್ರಮೇಣ ಅದು ಸೂರಾ ಕುಂತ್ಕೊಳ್ಳಿ, ಅಲ್ಲಿ ರೆವಿನೇಷನ್ ಮಾಡಾಕ್ ಕುಂತ್ಕೊಳ್ಳಿ, ಈ ಭಾಗದಾಗೂ ಒಂದು ಮೂರ್ತಿ ಇರ್ಲಿ, ಅಲ್ಲಿ ಒಂದು ಹೊಸ ಮೂರ್ತಿ ಮಾಡಾಕ್ ಕುಂತ್ಕೊಳ್ಳಿ, ಈ ಭಾಗದಾಗ ಇರಂಗಿಲ್ಲ ಒಂದು ಮೂರ್ತಿ ಅಂತಂದು ಇಲ್ಲಿ ಅಜ್ಜಾರ್ಗೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಇದು MG Hiremath ಅವ್ರು ಇದು ಇಲ್ಲೇ ಚಂದ ಕಾಣಿಸ್ತೈತೆ ಅಂತಂದು ಇಲ್ಲಿ ಮಾಡಿದ್ರು ಅದನ್ನ. ಅದಕ್ಕೆಲ್ಲ ಇಲ್ಲೊಂದು ಮೂರ್ತಿ ಅಲ್ಲೊಂದು ಮೂರ್ತಿ ಅಂತಂದು ಇಟ್ಟಾರ.
ಇದೇ ಸ್ಥಳದಲ್ಲಿ ಹಾಸ್ಪಿಟ್ಲ್ನವರು ಸಿದ್ಧಾರೂಢರ ಅರ್ಧ ಭಾವಚಿತ್ರ ಇರುವಂಥ ಒಂದು ಸಂಗಮರಿ ಕಲ್ಲಿನ ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಿದರು. ಈಗ ಸುಮಾರು 3 ವರ್ಷದ ಹಿಂದೆ ಈ ನಾಯಕನ್ನವರು ಏನು ಮಾಡಿದರು, ಈ ಸಿದ್ಧಾರೂಢರು ಸಣ್ಣ ಮೂರ್ತಿ ಆಗ್ತದೆ, ಇದನ್ನು ದೊಡ್ಡ ಮೂರ್ತಿಯಾಗಿ ನಾವು ಪರಿವರ್ತನೆ ಮಾಡೋಣ ಅಂಥೇಳಿ ಬಾಗಿಲದಲ್ಲಿ ಸಿದ್ಧಾರೂಢರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಈ Discover India Channel ಅಂಥೇಳಿ Prasad ಅನ್ನೋರು ಇದನ್ನು ರಚನೆ ಮಾಡಿದ್ದಾರೆ, ಅದನ್ನು ಪ್ರಸಾರ ಮಾಡ್ತಿದ್ದಾರೆ. ಇಲ್ಲಿಯವರೆಗೂ ಸಿದ್ಧಾರೂಢ ಮಠದ ಬಗ್ಗೆ ಅನೇಕ ಲೀಲೆಗಳಂತನೇ ಆಗಲಿ ಅಥವಾ ಚಲನೆಯಿಂದ ತೋರಿಸಿದ್ದನೇ ಆಗಿದ್ದಾರೆ. ಆದರೆ ಸಿದ್ಧಾರೂಢ ಮಠದ ಪ್ರತಿಯೊಂದು ಕಟ್ಟಡದ ಬಗ್ಗೆ ವಿವರವಾದ ಮಾಹಿತಿಗೆ ಒಳಗೊಂಡಂತಹ ಈ ಟ್ಯೂಬ್ ಚಾನಲ್ಗಳು ಕೂಡ ಪ್ರಸಾರ ಆಗಿಲ್ಲ. ಅದನ್ನು ಈ Discover India Channel ದವರು ಮಾಡ್ತಾ ಇದ್ದಾರೆ. ದಯವಿಟ್ಟು ನೋಡುಗರು, ಸಿದ್ಧಾರೂಢರ ಭಕ್ತರು ಇವನ್ನೆಲ್ಲ ಕುಲಂಕುಷವಾಗಿ ನೋಡಿ ತಮ್ಮ ಇದನ್ನು ನಿಮಗಾಗಲಿ, ನಿಮ್ಮ ಸ್ನೇಹಿತರ, ನಿಮ್ಮ ಬಂಧು ಬಳಗದವರಿಗಾಗಲಿ ಕೂಡ ಇದನ್ನು ಪ್ರಸಾರ ಮಾಡಲಿಕ್ಕೆ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ, ಮಾಹಿತಿಯನ್ನು ಹಂಚ್ಕೊಳ್ಳ್ರಿ ಅಂಥೇಳಿ ನಾನು ವಿನಂತಿಪೂರ್ವಕವಾಗಿ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.